ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಒಂದ್ ರೌಂಡ್ ಕೆಳಗೆ ಹೋಗೋಣ, ಆಮೇಲೆ ಮೇಲೆ ಬಂದು ಇಲ್ಲೆಲ್ಲ ಹತ್ತೋಣ. ಜನ ಇರ್ತಾವ ಅಲ್ಲಿ ಹೋಗ್ ಡ್ಯಾಮ್ನಲ್ಲಿ ಹೋಗ್ಬೋದಾ? ಬಿಡ್ತಾರ?
ಬಾ ಕೆಳಗೆ ಹೋಗೋಣ.
ಕರ್ನಾಟಕದಲ್ಲೇ ಬಿಡಲ್ಲ, ಕೇರಳದಲ್ಲಿ ಸಾವಿರ ಡ್ಯಾಮ್ ಹೌದಾ? ಆಲ್ಮೋಸ್ಟ್ ಎಲ್ಲ ಡ್ಯಾಮಲ್ಲೂ ಬಿಡ್ತಾರೆ ಕೇರಳದಲ್ಲಿ.
ಏನು
ಅಲ್ಲಿ ಸೇಫ್ಟಿ ಇಲ್ಲ. ಇಲ್ಲಿ ಏನ್ ಗೊತ್ತಾ, ಇಲ್ಲಿ ಸೇಫ್ಟಿಗೋಸ್ಕರ ಮಾಡಲ್ಲ. ಇಲ್ಲ ಅವಾಗ ಟೆರರಿಸ್ಟ್ಗಳು ಡ್ಯಾಮ್ಗಳಿಗೆಲ್ಲ ಬಾಂಬ್ ಹಾಕ್ತೀವಿ ಅಂತ ಹೇಳಿ ಒಂದ್ಸಲ ಹೆದರ್ಸಿದ್ರು ಗೊತ್ತಾ?
ಕೇರಳದಲ್ಲಿ ಇರೋದೇ ನಂಬರ್ ನಮ್ಗೆ ಅಂತ ಮಾಡಲ್ಲ.
ಕೇರಳದಲ್ಲಿ ಮನೆದೇ ಮನೆ. ಫೋಟೋ ತೆಗಿಯ, ಫೋಟೋ ತೆಗಿಯ ಮೂರು ಗಾಡಿ.
ಕೆಳಗೆ ಹೋಗೋಣ, ಆಮೇಲೆ ವಾಪಸ್ ಬರ್ತಾ ತೆಗಿಯೋಣ.
ಆಮೇಲೆ ತೆಗಿಬೋದು. ಯಾಕೆ ಹಿಂಗಾದ್ ನಾವು ಹೋಗ್ತೇನೆ ಫೋಟೋ ತೆಗಿಯೋದು ತಾನೆ.
ಗೊತ್ತಿಲ್ಲ ಯಾಕೆ ಬರ್ತಾ ಬರ್ತಾ ಇಂಡಿಯನ್ಸ್ಗಳು ಚಪ್ರಿಗಳ ಥರ ಆಡ್ತಿದ್ದಾರೆ ಅಂತ. ಕೆಲವೊಬ್ರು ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಒಟ್ರಾಶಿ ಕೂಗ್ಕೊಂತ ಹೋಗೋದು. ಏನಾಗಿದೆಯೋ ಏನೋ ನಮ್ಮ ಜನಕ್ಕೆ. ಪರವಾಗಿಲ್ಲ ಗುರು, ಕ್ರೌಡ್ ಇದೆ, ಬಟ್ ಹೆವಿ ಅನ್ನಿಸ್ತಿಲ್ಲ. ಓಕೆ, ನೋಡ್ಬೇಕು ಎಕ್ಸಾಕ್ಟಾಗಿ ಎಲ್ಲಿ ಅಂತ. ಇಲ್ಲಿ ಡ್ಯಾಮ್ ಎಲ್ಲಿದೆ? ಮೇ ಬಿ ಇವೆರಡರ ಮಧ್ಯಾಹ್ನ. ಅಲ್ಲೋಗೋಣಮ್ಮ,
ಇಲ್ಲಿ ಹೋಗೋಣ, ಅಲ್ಲಿ ಹೋಗೋಣ ಕೆಳಗೆ.
ಕೆಳಗಿದೆಯಾ? ಕೆಳಗೆ ಎಲ್ಲಿದೆ?
ಏನಿಲ್ಲ,
ಇಲ್ಲೇ ಹೋಗೋಣ ಬಾ. ಓ, ಇಲ್ಲಿ ಹತ್ಸತ್.
ಇಲ್ಲ ಹಚ್ಚೋಣ, ಇಲ್ಲ ಹಚ್ಚೋಣ.
ಹಾಂ, ಬೇರೆ ಜಾಗ ಇದೆಯಾ ಹತ್ಸಕ್ಕೆ? ನೋಡು,
ಹತ್ತಕ್ಕೆ ಇಲ್ಲ, ಅಲ್ಲಿ ಬೈಕ್ ಇದೆಯಲ್ಲ ಅಲ್ಲಿಗೆ ಅಷ್ಟೇ. ಇಲ್ಲ ಹೋಗೋಣ, ಕೆಳಗೆ ಹೋಗೋಣ,
ಕೆಳಗೇನಿದೆ?
ಗೊತ್ತಿಲ್ಲ.
ಹೋಗಿ ಬರೋಣ ಒಂದು ರೌಂಡ್ ಕೆಳಗೆ. ಎಚ್ಚರಿಕೆ, ಅಪಘಾತ ವಲಯ ಮುಂದೆ.
ಇಲ್ಲಿ ಕೆಳಗೆ ಬಂದ್ವಿ, ಕೆಳಗೆ ಏನೂ ಇಲ್ಲ. ಸೊ ಹಾಗಾಗಿ ಅಲ್ಲೊಂದು ಮುರಿದೋಗಿರೋ ಸೇತುವೆ ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಅಲ್ಲಿ ಬೇಡ, ಮೊದಲು ಹೋಗಿದ್ವಲ್ಲ ಅಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಡ್ಯಾಮಲ್ಲಿ ಗೇಟ್ ಓಪನ್ ಮಾಡಿದ್ದಾನೆ, ಸೊ ನೀರು ಬೀಳೋದು ಕಾಣ್ತಾ ಇದೆ. ಇದೇ ಬಂದ್ಬಿಟ್ಟು ಡ್ಯಾಮ್. ಹೋಗೋಣ ನಾವು ಮೇಲೆ. ಇದೆ ಡ್ಯಾಮು, Manchanabele dam. ಯಾವ ನದಿ ಏನು ನಮಗಂತೂ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಇಲ್ಲಿ ಈಗ ತಗೊಬೇಕು ಮೇಲೆ ಗಾಡಿನ. ಇಲ್ಲ ಹಸಕ್ಕಾಗಲ್ಲ ಅಂತೀಯ?
ಸೈಡ್ ಬರ್ತಿತ್ತು.
ಹಚ್ಬೇಕಂದ್ರೆ ಹಚ್ಚೋಣ ಅಷ್ಟೇ. ಹಚ್ಚೋಣ.
ಬೇಡ ಬಿಡು.
ಇಲ್ಲ ಹಚ್ಚಿದ್ರ ಈ ಕಲ್ ಮೇಲೆ ನಿಲ್ಸ್ಬೇಕು.
ಹಾಂ ಹ್ಞೂ
ಹಚ್ಚೋಣ.
ಮೇಲ ಮತ್ತೆ ಇಳಿಸೋದು ಕಷ್ಟನೇನು ಕಣ, ಇಳಿಸೋದು ಕಷ್ಟ.
ಇಳಿಸೋದೇನು ಹಾಕ್ತೀನಿ ಅಂತ ತಲೆಗೆಸ್ಕೊಳ್ಳಲ್ಲ.
ಹಿಂಗೆ ತಗೊಂಡು ಹೋಗ್ಬೋದು ಕಣ.
ಶಿವನ ಸಮುದ್ರ ವೇಸ್ಟ್ ಆಗಿ
ಅಲ್ಲಿ ಏನಿಲ್ಲ, ಏನಿಲ್ಲ
ನೋಡು. ಶಿವನ ಸಮುದ್ರ ನೋಡು,
ಹೌದಲ್ಲಿ, ಏನಿಲ್ಲ ಅಲ್ಲಿ. ನೋಡೋದು ಎಂತ ಮಣ್ಣು
ನೀನು ಒಂದು ತಪ್ಪು ಮಾಡ್ತೀಯ, ಏನು ಗೊತ್ತಾ ಸಚಿನ, ಎಲ್ಲದನ್ನು ನಮ್ಮ ಮಲೆನಾಡು ಸೈಡಿಗೆ ಕಂಪೇರ್ ಮಾಡ್ಕೊಬತ್ತೀಯ. ಆ ಇಲ್ಲ ಅಲ್ಲಿ ಎಕ್ಸ್ಪೆಕ್ಟೇಷನ್ ನೀ ಇಲ್ಲಿ ಇಟ್ಕೊಂಬರ್ತ ಕಣ.
ಡ್ಯಾಮ್ ಕಾಣಲ್ಲ.
ಹಾಂ,
ಅಲ್ಲೇ, ಅಲ್ಲೂ ಗಮ್ಮತ್ತು ಕಾಣ್ಬೋದು.
ಬಾ ಸೈಲ್, ಬೋಂಡ ತಿನ್ನೋಣ ಬಾ.
ವೆದರ್ ಚೆನ್ನಾಗಿದೆ ಅಷ್ಟೇ.
ಹೌದಾ?
ಹಸುರಿನ ಬಂದಿದ್ದೆ ಕ್ಲಾಸ್ ಆಗ್ಬಾರ್ದು.
ಡ್ಯಾಮ್ ಮೇಲೆ ಹೋಗ್ಬೋದಾ? ಇಲ್ಲ ತಾನೆ?
ಡ್ಯಾಮ್ ಮೇಲೆ ಪರ್ಮಿಷನ್ ಬೇಕು.
ಬಿಡಲ್ಲಪ್ಪ, ಬಿಡದ ಇದ್ರೆ ಅಲ್ಲಿ ಈಗ ನೋಡ್ ಲೈನ್ ಇರ್ತಿತ್ತು ಈಗ.
ಎಲ್ಲರೂ ಅಲ್ಲೇ ಬರ್ತಾರೆ ಪಾರ್ಟಿ ಮಾಡೋರಿಗೆ.
ಇಲ್ಲ, ಅಲ್ಲೆಲ್ಲ ಹೋಗ್ತಾವ್ರ ನೋಡಿ, ಇಲ್ಲಿಂದ ನಡ್ಕೊಂಡು ಹೋಗ್ತಾವ್ರ.
ಅದೇ ನಂಗೂ ಅದಕ್ಕೆ ಕೇಳಿದ್ದು ನಾನು.
ಹೋಣ
ಬೋಂಡ ತಿನ್ಕೊಂಡು ಆಮೇಲೆ ಹೋಗೋಣ.
ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅನ್ಸುತ್ತೆ, ಅಲ್ಲಿ ವೈಟ್ ಏನೋ ಕಾಣುತ್ತಲ್ಲ, ಅಲ್ಲಿಂದ ಕಾಣುತ್ತೆ.
ಅದೇ ಅರ್ಧ ಮನೆ ಸಿಂಟೆಕ್ಸ್ ಇಟ್ಟಾರಲ್ಲ.
ಮನೆ ಇಲ್ಲಿ ಇಲ್ಲಿ ಇದೆ ನೋಡು.
ಬ್ಯಾಕ್ ವಾಟ್ರಲ್ಲಿ ಏನಾದ್ರು ರೈಡಿಂಗ್ ಗೀಡಿಂಗ್ ಅದೆಯಾ?
ಹಾ ಬರ್ರ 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 ಎಲ್ಲ ಒಂದೊಂದು ಕೈ.
ನೋಡು.
ಬೋಂಡ ತಿನ್ನುವ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಬಿಟ್ಟು ಹೊರಟಿದ್ದೀವಿ. ಒಂದಿಷ್ಟು ಬಜ್ಜಿ ತಿಂದ್ವಿ, ಬಜ್ಜಿ ತಿಂದ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿ ಒಂದು ಫೋಟೋ ತೆಗಿಬೇಕಿತ್ತು ಅಂದ್ಕೊಂಡೆ, ಬಟ್ ಈಗ ಆಗಲ್ಲ. ನೋಡೋಣ, ಅಲ್ಲಿ ಹೋಲ್ದವ್ರ ಮೇಲ್ಗಡೆ ಹೋಗ್ಬಿಟ್ಟು ತೆಗಿಯೋಣ. ಮಳೆ ಹನಿ ಹಾಕ್ತಾ ಇದೆ ಅಂತ ರೈನ್ ಜಾಕೆಟು ಹಾಕೊಂಡಿದ್ದೀನಿ. ಫ್ರಂಟ್ ಟೈರ್ ಬೇರೆ ಸರಿ ಇಲ್ಲ, ಇಲ್ಲಿ ಇಳಿಸೋದು ಹೇಗೆ ಗೊತ್ತಿಲ್ಲ.
ಏನು ಗಾಡಿ ಹೋಗ್ತಿದೆ, ಗಾಡಿ ಹೋಗಿದೆ ಮಗ, ಅಲ್ಲಿ ಗಾಡಿ ಹೋಗಿದೆ, ಇಲ್ಲೇ ಹೋಗ್ಬೋದು.
ಹೋಗ್ಬೋದು, ಬಟ್ ಅಲೋ ಮಾಡಲ್ಲ ಅನ್ಸತ್ ಕಾಣ, ಸುಮ್ಮನೆ ರಿಸ್ಕ್ ಯಾಕೆ ಅಂತ ಅಷ್ಟೇ.
ಈ ಅಷ್ಟು ಜನ ಇದಾರೆ, ಅವನು ಅದಕ್ಕೆ ಏನು ಮಾಡ್ಲಿಲ್ಲ.
ಅಲ್ಲ, ಜನ ನಡ್ಕೊಂಡು ಹೋಗ್ಬೋದು, ಬಟ್ ಗಾಡಿ
ಗಾಡಿ ಇದೆಯೋ ಅಲ್ಲಿ? ಗಾಡಿ ಇದೆ, ಗಾಡಿ ಇದೆ.
ಇದೆಯಾ?
ಹೆಣ್ಣು ಮೇಲ್ ಮಾಡ್ಕೊಂಡ್ ಬಂದು ತಿಗಾ ಮೇಲ್ ಮಾಡ್ಕೊಂಡ್ ಬಿದ್ದಾವ.
ಈ ಕಡೆಯಿಂದ ಹೋಗೋಕ್ಕಾಗಲ್ವಾ ನೋಡ. ಹೋಯ್,
ರಿವರ್ಸಲ್ಲಿ ಆಫ್ ರೋಡ್ ಮಾಡೋದು ತಮಾಷೆ ಆಯ್ತು.
ಈ ರೋಡ್ ಯಾವ ಕಡೆಯಿಂದ ಬಂತು?
ಹೆಂಗ್ ಬಿದ್ದ ಮಾರ್ರೆ, ಒಂದು ಸೆಕೆಂಡ್ ಬಿದ್ದ ಅವನು.
ಹಾಂ, ಏ ಓಡ್ಸೋ ಬರಲ್ಲ ಅವನಿಗೆ, ಒಟ್ಟೆ ಎಕ್ಸ್ಲೇಟ್ರ್ ಕೊಡ್ತವನ್ ಕಣ. ಟ್ರ್ಯಾಕ್ಷನ್ನೇ ಹಿಡಿತಿಲ್ಲ ಅಲ್ಲಿ, ಗುರು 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 ಅನ್ಸ್ತಾನೆ. ಇಲ್ಲೇ ಎರಡು ಮೂರು ಸಲ ನಂಗೆ ಇಲ್ಲಿ ಬಂದು ಹೆಟ್ಟಕ್ಕೆ ನೋಡ್ತಿದ್ದ, ಸೈಡಿಗೆ ಬಿಟ್ಟಿದ್ರು. ಈಗ ನಾನು ಸಾಯ್ಲಿ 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 ಅನ್ಕೊಂಡ್ರೆ ಈ ರೋಡಲ್ಲಿ ಬರುತ್ತೆ ಮಗ.
ಏಯ್, ಇದು ಯಾವ ರೋಡ್ ಗೊತ್ತಾ?
ಹ್ಞೂ
ನೀವು ಈ ಕಡೆ ಲೆಫ್ಟ್ ತಗೊಂಡ್ರೆ ಗೊತ್ತಾ, ನಾವು ಮಿಸ್ ಆಗಿ ಈ ರೋಡಿಗೆ ಬಂದ್ವಿ. ಅಲ್ಲಿ ತನಕ ಬಂದು ಮತ್ತೆ ರಿಟರ್ನ್ ಹೋಗಿದ್ದು. ಈ ಅಲ್ಲಿ ಇತ್ಕೊಂಡ್ವಿ, ನಾನು ಸಚಿನ ಮಾತಾಡ್ತಾ, ಈ ರೋಡಲ್ಲಿ ನೀವು ಹೋಗ್ತಾ ಇದ್ದೀರಾ ಅಂದ್ಕೊಂಡ್ವಿ, ಅಲ್ಲಿ ಕಾಣಲಿಲ್ಲ ನೀವು.
ಹ್ಞೂ
ಅದಕ್ಕೆ ಮತ್ತೆ ರಿಟರ್ನ್ ಬರ್ತಾ ನೀವು ನೀ ಅಷ್ಟೊತ್ತಿಗೆ ಫೋನ್ ಮಾಡಿದ್ಯಾ.
Help breaker bro.
ಹ್ಞೂ ಹಾಂ,
ಅಲ್ಲ ಹತ್ತೋದು ಗಾಡಿ ಮುಂದಕ್ಕೆ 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 ಮುಂದಕ್ಕೆ.
ಅವರಿಬ್ಬರು ಬಿದ್ದರು ಮಗ, ನನ್ನ ಹಿಂದೆನೆ ಬರ್ತಾ ಇದ್ದ. ಚೂ ಸ್ಪೀಡಲ್ಲಿ ಬಂದ ಸೈಕ್. ಬಾ, ನಾವು ದಾಟ್ಸಲ್ಲಿ ಇಲ್ಲ, ನಾ ಬರ್ತಾರೆ.
ಅಲ್ಲಿ ಹತ್ತೋದನ್ನ ವಿಡಿಯೋ ಮಾಡ್ಬೇಕು ಅಂತ ನಾವು.
ವಾ, ಗಾಡಿ ತೆಗಿ.
ಮರ ಗಾಡಿ ತಗೊಂಬಂದು ಅಲ್ಲೇ ಇಟ್ಟಾನೆ. ಹೆಲ್ಮೆಟ್ ಕೊಡಿಲ್ಲ, ಹೆಲ್ಮೆಟ್ ಕೊಡಿಲ್ಲ. ಅಂಕಲ್ ಅಂಕಲ್
ಸಚಿನ್ ನೋಡು, ಬಾ ಬಾ ಜಾಗ ಇದೆ ಅಂತೆ, ಬಾ ಬಾ ಜಾಗ ಇದೆ ಅಂತೆ ಸಚಿನ್ ಹೇಳಿದ.
ಅಲ್ಲ ಹಾಗೆ ಎಲ್ಲಿದೆ ಬುಲೆಟ್ ಗಾಡಿ ಇದೆ ಅಲ್ಲಿ.
ಹೇಳಿದೆ ಶೆಟ್ಟಿ ಬೇಡ ಕಣ ಅಂತ, ಬಿಡು ಇನ್ನೆಂತ ಮಾಡು. ಆ್ಯಕ್ಚುಲಿ ನಾವೇನು ಮೇಲೆ ಬೈಕ್ ತೊಗೊಂಡೋಗಿದ್ವಿ, ಅದು ಬಂದುಬಿಟ್ಟು ಬೈಕ್ಗಳಿಗೆ ಅಲೋ ಇಲ್ಲ, ಅವರು ಹೊಂಡ ತೆಗ್ಸಿಟ್ಟಿದ್ರು ಪೊಲೀಸವರು. ನಾವು ತಗೊಂಡೋಗಿದ್ದಕ್ಕೆ ಈಗ ವಾಪಸ್ ಬರಬೇಕಾದ್ರೆ ಕಿರಿಕ್ ಮಾಡಿದ್ರು, ಫೈನ್ ಕಟ್ಟಿ ಅಂದರು. ಬಟ್ ಹೇಳಿದ್ವಿ ಸರ್ ಫಸ್ಟ್ ಟೈಮ್ ಬರ್ತಾ ಇರೋದು ಗೊತ್ತಿರಲಿಲ್ಲ, ಸಾರಿ ಸರ್ ಅಂತ ಹೇಳಿ ಕೇಳ್ಕೊಂಡ್ವಿ. ಸರಿ ಅಂತ ಹೇಳಿ ಈ ಸಲ ಬಿಡ್ತೀನಿ ಅಂತ ಬಿಟ್ಟಿದ್ದೆ.
ಜಸ್ಟ್ ಇವೆಲ್ಲ ಒಂದು ಎಕ್ಸ್ಪೀರಿಯನ್ಸ್, ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಯಾವಾಗಲೂ ಆಗೋದಿಲ್ಲ. ಆ್ಯಕ್ಚುಲಿ ಅಲ್ಲಿ ಅವರು ಹೊಂಡ ತೆಗ್ದಿಟ್ಟಿದ್ದು ನೋಡಿದಾಗಲೇ ಹೇಳಿದೆ ಶೆಟ್ಟಿಗೆ, ಮಗ ಯಾಕೋ ಮೇಲ್ಗಡೆ ಹೋಗಂಗೆ ಪರ್ಮಿಷನ್ ಇಲ್ಲ ಅಂತ. ಏ ಏನಾಗಲ್ಲ ಬಿಡೋ ಅಂದ. ಈ ಆದರೂ ನಾನು ಬೇಡ ಅಂತಲೇ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಅವನು ಏನು ಹೇಳ್ದ ಅಂದರೆ, ಮೇಲ್ಗಡೆಯಲ್ಲಿ ಗಾಡಿ ಇದ್ದಾವೆ ಅಂದ. ಅದಕ್ಕೆ ನಮ್ಮ ಸಚಿನನು ಹಾಂ ಮಗ ಅಲ್ಲಿ ಮೇಲ್ಗಡೆ ಗಾಡಿ ಇದ್ದಾವೆ ಅಂದ. ಅಷ್ಟು ಹೇಳಿ ನಮಗೆ ಒಂಚೂರು ಪ್ರವೋಕ್ ಆದಂಗೆ ಆಯಿತು. ಸರಿ ಮಗ ಹೋಗೋಣ ಬಾ, ಬೇರೆಯವ್ರ ಗಾಡಿ ಬಿಟ್ಟಿದ್ದಾರೆ ನಾವು ಯಾಕೆ ಹೋಗಬಾರ್ದು ಅನ್ನೋದು. ಸೊ ಹೋದ್ವಿ, ಬಟ್ ಏನೂ ಆಗಲಿಲ್ಲ. ಫೈನ್ ಕಟ್ಟಿ ಅಂದ ಅಂದರು ಪೊಲೀಸರು, ಒಂದು ಟೂ ಹಂಡ್ರೆಡು. ನಾವು ಸಾರಿ ಸರ್ ಗೊತ್ತಾಗಲಿಲ್ಲ ಫಸ್ಟ್ ಟೈಮು ಅಂತ ಹೇಳಿ ಬಿಟ್ಕೊಂಡು ಬಂದ್ವಿ. ಸೊ ಅವರು ಏನೂ ಹೇಳಲಿಲ್ಲ. ಒಂಥರ ಬೆಟರ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ. ಇಂಥ ಎಕ್ಸ್ಪೀರಿಯನ್ಸ್ಗಳೆಲ್ಲ ಆಗ್ತಾ ಇರಬೇಕಿಲ್ಲ ಅಂದರೆ ಮತ್ತೆ ಏನು ಹೇಳಿಲಿ. ಇನ್ನೇನು ಕತ್ಲೆ ಆಗ್ತಾ ಬಂತು. I think ವಿಡಿಯೋದಲ್ಲಿ ಇನ್ನೇನು ಕಾಣಲ್ಲ ಅಂದ್ಕೊತೀನಿ. ಪ್ಲೇಸು ವೈಸ್ ಹೇಳಿದ್ರೆ ಓಕೆ, ತೀರಾ ಹೇಳೋವಂಥ ಪ್ಲೇಸ್ ಅಲ್ಲ, ಬಟ್ ಚೆನ್ನಾಗಿತ್ತು. ಏನಂದರೆ ಅಲ್ಲಿ ಮೇಲ್ಗಡೆ ಹೋದ್ವಲ್ಲ, ಅಲ್ಲಿ ಪ್ಲೇಸ್ ಒಂಥರ ತಣ್ಣ ಗಾಳಿ ಬೀಸ್ತಾ ಇತ್ತು, ಚೆನ್ನಾಗಿತ್ತು. ಆ್ಯಸ್ it is ಸಚಿನಂಗೆ ಹೇಳ್ದಂಗೆ ನಮ್ಮ ಮಲೆನಾಡು ಸೈಡಿಗೆ ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಷ್ಟೇ. ಅದು ಮಲೆನಾಡು ಒಂದು ಬೇರೆ ಪ್ರಪಂಚನೇ ನಮಗೆ, ಅದೊಂಥರ ಲವ್. ಅಲ್ಲಿ ನೋಡಿ ಲೈಟ್ ಕಾಣ್ತಾ ಇದೆಯಲ್ಲ, ಅದೇ ವಂಡರ್ಲಾ ಟವರು. ಜಾಯಿಂಟ್ ವೀಲ್ ಬರುತ್ತಲ್ಲ, ಜಾಯಿಂಟ್ ವೀಲ್ ಟೈಪ್ ಏನೋ ಬರುತ್ತಲ್ಲ ವಂಡರ್ಲಾದಲ್ಲಿ, ಅದೇ. ಮೇ ಬಿ ವಿಡಿಯೋದಲ್ಲಿ ಗೊತ್ತಾಗ್ತಾ ಇಲ್ಲ ಅಂದ್ಕೊತೀನಿ. ಓಕೆ ಸ್ನೇಹಿತರೆ, ಕತ್ಲಾಗ್ತಾ ಬಂದಿದೆ, ಇನ್ನು ವಿಡಿಯೋದಲ್ಲೂ ತುಂಬ ಏನು ಕಾಣಲ್ಲ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿಡಿ. ಸದ್ಯದಲ್ಲೇ ನಮ್ಮದು ಮಾನ್ಸೂನ್ ರೈಡು ವೀಡಿಯೋಸ್ ಕೂಡ ಬರುತ್ತೆ. ಬಟ್ ಮಾನ್ಸೂನ್ ರೈಡ್ ಹೋಗಿ ಬರ್ತೀನಿ, ಟೈಮ್ ಯಾವಾಗ ಸಿಗುತ್ತೆ ಆಲ್ಮೋಸ್ಟು ನಾನು ರೆಗ್ಯುಲರಾಗಿ ಅಪ್ಲೋಡ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ವೀಡಿಯೋಸ್ನ. ನೋಡೋಣ ಏನಾಗುತ್ತೆ ಅಂತ. ಓಕೆ ಸ್ನೇಹಿತರೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.